ಏನು ಬರೋಕಿಲ್ಲ ನಾನು. ನೀನು ಕರೆದ್ರು ಅಷ್ಟೇ ಬಿಟ್ರು ಅಷ್ಟೇ, ಹೊಂಟೋಗು ಇಲ್ಲಿಂದ. ನೋಡು, ನಾನು ಸುಮ್ಕೆರಕ್ಕಿಲ್ಲ ನಿನಗೆ. ಹೊಂಟೋಗು ನೀನು ಅಂತ ಹೇಳ್ತಾ ಇರೋದು ನೀನು. ಯಾಕೆ ಹಂಗೆ ಆಡ್ತಾ ಇದ್ದೀನಿ ನೀನು? ಹೋಗು, ಹೋಗು ಹೋಗು ಸುಮ್ಮನೆ ನೀನು. ನಾನು ಬರೋಕಿಲ್ಲ, ನಾನು ಬರೋಕಿಲ್ಲ ನಾನು, ಹೋಗು ಸುಮ್ಮನೆ ನೀನು.
ಸದಿ ಯಸದಿ, ಏಯ್.
ಏನ್ರಿ ಇದಕ್ಕೆ ಹಿಂಗೆ ಹೋಗ್ತಾ ನಿಂತಿದ್ದೀರಿ? ಇದಕ್ಕೆ ಇಲ್ಲಿ ಕೂತಿದ್ದಾನೆ ನಾನು ಮನ್ಗಿದ್ನಲ್ಲ.
ಏಯ್, ಏನಾಗಿರೋದು ನಿಂಗೆ ರೋಗ? ಏನು ಬಂದಿರೋದು? ಇದಕ್ಕೆ ಹಿಂಗೆ ಆಡ್ತಾ ಕೂತಿದ್ದಿ?
ಅಯ್ಯೋ, ನಾನೇನು ಆಡ್ತಾ ಇದ್ದಾನೆ, ಇಲ್ಲೇ ತಂದು ಕುಣ್ಸಿದ್ದೀರಿ ನನ್ನ. ಅಯ್ಯೋ, ನನಗೆ ಆಯ್ಕಿಲ್ಲಕಂತ ಹೋಗು, ಹೊಟ್ಟೆ ನೋವು ಅಂತ ನಾನು ಹೇಳಿದ್ರೆ ನಾನು ಇಲ್ಲಿ ತಂದು ಕುಣ್ಸಿದ್ದೀರಿ ಅಲ್ಲ ನೀವು. ಅಯ್ಯೋ ಭಗವಂತಕಂತ ಹೋಗು, ನಿಮ್ಮ ಕುಟೆ ಎಲ್ಲ ಯಾವ ಮುಂಡೆ ಹೊಡ್ದಾಡ್ ಸತ್ತಾಳೋತ್ತಾಗ ನಂಗೆ ಆಯ್ಕಿಲ್ಲ ಕಣ. ನನ್ಗೆ ಅಲ್ಲಿ ಕೂತ್ಕೊಳಕ್ ಆಯ್ಕಿಲ್ಲ ಕಣ್ರಿ ಅಂತ ಹೇಳಿದ್ರು. ಕೂತ್ಕೊಳಕ್ ಆಯ್ಕಿಲ್ಲ, ಹೊಟ್ಟೆ ನೋವು ಅಂದ್ರು ಮನೆ ಕಂಡ್ರೆ ತಂದು ಇಲ್ಲಿ ಕುಣ್ಸಿದ್ದೀರಲ್ಲ ನೀವು.
ಲೇ, ನಾನೇ ಕುಣ್ಸಿದನು? ಅಲ್ಲ, ನೀನು ತಾನೇ ಹೋಗಿ ಎಣ್ಣೆ ತರೋಗಿ ಅಂತ ಅಂದಿದ್ದು. ನಡಿಯಲ್ಲ, ಜಗ್ಲಿ ಏನು ಮಾಡ್ಗಿನಿ ಕೊಚ್ಕೊಟ್ಟನು ಕುಡ್ಕೊಳ್ವೆ.
ಹಾಂ, ನಾನೇ ಹೋಗಿ ಹೇಳ್ದೆ ನಿಮಗೆ ರೀ. ನಿಮ್ಗೆ ತಲೆ ಕೆಟ್ಟೋಗಿದ್ದದ ನಿಮಗೆ? ನಾನು ಯಾಕೆ ಈಗ ಜೀವ ತೆಗ್ದಿರಿ? ನನ್ನ ಪಾಡಗ್ ನನ್ನ ಮನೆ ಕಬೇಕು ನಾನು. ನನ್ಗೆ ಯಾವ ಊಟನೂ ಬೇಡ, ತಿಂಡಿನೂ ಬೇಡ, ನನಗೆ ಏನು ಬೇಡ, ನನಗೆ ಯಾವ ಎಳ್ನೀರು ಬೇಡ, ಏನು ಬೇಡಕ ತಗೋ.
ತಾಲ್ಗೆಲ್ಲ ಕೆಟ್ಟೋಗಿರ್ಬೇಕನ್ನ ಅದಕ್ಕೆ ಹಿಂಗೆ ಆಡ್ತೀಯ ಕತೆ? ಒಳ್ಳೆ ಒಬ್ಬೊಬ್ಳೆ ಮಾತಾಡ್ಕತಿಯಲ್ಲ, ಯಾರು ನೋಡಿದ್ರೆ ನನಗೆ ಕಿರುವಲೆ.
ಹಾ, ನಾನು ಒಬ್ಬೊಬ್ಳೆ ಮನೆ ಮಾತಾಡ್ಕಂಡ? ನನಗೆ ಗೊತ್ತು ನಿಮ್ಗೆ ನನ್ನ ಮೇಲೆ ಕೋಪ ಅದೇ. ನನಗೆ ನನ್ನ ಮೇಲೆ ನಿಮ್ಗೆ ಕೋಪ, ಹಳೇದು ಯಾವ್ಯಾವ್ದೋ ದ್ವೇಷಗಳು ಮಡಿಕೊಂಡು ಸಾಧಿಸ್ತಾ ಇದ್ದೀರಿ. ಮನ್ಗಿರೋಳ್ಳ ಇಲ್ಲಿ ತಂದು ಕುಣ್ಸ್ಬಿಟ್ಟು ನೀವು ಹಿಂಗಂದಿರಾ?
ನಾನು ಯಾಕೆ ಕುಣ್ಸನೆ? ನಾನು ಹೋಗಿ ಅಲ್ಲೇ ಅರ್ಧ ಗಂಟೆ ಒಂದು ಗಂಟೆ ಆಗದೆ. ಹೋಗಾಗ ಮನೆಗಿದಲ್ಲಿ ನಿದ್ದೆ ಮಾಡ್ತಿದ್ದಲ್ಲ ನೀನು. ನಾನೇನಾರು ಎದಳ್ಸು ನಿನ್ನ?
ಆ ನಾನು ನಾನು ನಾನೇ ನನಗೆ ಗೊತ್ತಿಲ್ಲ, ಬಂದ್ಬಿಟ್ಟಿದ್ದಾರೆ ನಾನು. ಹಾಂ, ಏಯ್ ಏನ್ಲಾ, ಏನು ಹಿಂಗೆ ಆಡ್ತಾ ಇದೀ ನೀನು? ನನ್ನೇ ಆಟ ಆಡ್ಸಕ್ ಬಂದೀಯ ನೀನು? ಇಲ್ಲಿಂದ ಹೋಗ್ಬೇಕು ನೀನು, ಹೋಯ್ತಾ ಇರ್ಬೇಕು ನೀನು ಇಲ್ಲಿಂದ.
ಎಸದಿ ಎಸದಿ.
ಏನ್ರಿ?
ಲೇ, ಇದೇನ್ರಿ ಏನಾಗಿದಲ್ಲ ನಿನಗೆ? ಅದಕ್ಕೆ ಹಿಂಗೆ ಆಡ್ತಾ ಇದ್ದಿ?
ಹಾಂ, ನಾನೇನು ಅರ್ಧ ಇದು ಎಕ್ರೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಸರಿ ಕಂದ್ ಬಿಡು ತಗೆ. ಅಯ್ಯಪ್ಪ, ಇವಳು ನೆಮ್ಮದಿನೇ ಕೊಡಕ್ಕಿಲ್ವಲ್ಲ ನನಗೆ. ನನ್ನ ಪಾಡಿಗೆ ನನ್ನ ಮನ್ಗಿರೋಳ ತಂದಿಲ್ ಕುಡಿಸ್ಬಿಟ್ಟು.
ಓ ಸರಿ ಕಂತ್ ಬಿಡು. ಇದು ಯಾಕೆ ಹಿಂಗೆ ಆಡಿಲ್ಲ? ಒಬ್ಳೆ ಏನೇನೋ ಮಾತಾಡ್ತೀಯಲ್ಲ ನೀನು. ಲೇ, ಯಾವ್ದಾರ ಹಳೆ ಕೋಪ ಇದ್ರೆ ಹಿಂಗೆ ತೀರ್ಸ್ಕೋಬೇಕು ಅಂತ ಎದುರಿಸ್ಬೇಕು ಅನ್ಕೊಂಡಿದ್ಯಾ ನೀನು? ಮನೇಲಿ ಯಾರೂ ಇಲ್ಲ. ಅಲ್ಲಿ ದೊಡ್ಡಪ್ಪನು ದೊಡ್ಡಮ್ಮನು ನೋಡಿದ್ರೆ ಮೈಸೂರಿಗೆ ಹೋಗೋರೆ. ಈ ಸಮಯದಲ್ಲಿ ಹಿಂಗೆ ಎದುರಿಸ್ತಾ ಕುಂತಿದ್ಯಲ್ಲ ನೀನು. ಓ, ಒಳ್ಳೆ ಚೆನ್ನಾಗಿ ಎದುರಿಸ್ತೀಯ ಬಿಡು.
ಏನು ಏನು ಅಂತ ಯಾರು ಯಾರು ಅನ್ಕೊಬಿಟ್ಟಿದಿ ಅವಳನ್ನ? ನನ್ನೋಳು ನನ್ನೋಳು ನೋಡು, ನೀನು ಬಿಟ್ಬಿಟ್ಟು ಹೋದ್ರೆ ಸರಿ ಅವಳನ್ನ, ಇಲ್ಲ ಅಂದರೆ ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು.
ಏನು ಏನು ಹಿಂಗೆ ಮಾತಾಡಿಲ್ಲ ನೀನು?
ಅಯ್ಯೋ ಏನು, ನಾನೇನು ಮಾತಾಡ್ದೆ?
ಅಯ್ಯೋ, ಸರಿ ನಡಿ, ನಡಿ ಮನೆಕ ನಡಿ.
ರೀ, ನಂಗೆ ಯಾಕೋ ಬಹಳ ಭಯ ಆಯ್ತದೆ, ನೀವು ಏನೇನೋ ಮಾತಾಡ್ತಾ ಇದ್ದೀರಲ್ಲ.
ಹ್ಞೂ, ನಾನೇನು ಮಾತಾಡ್ದೆ ನಾನು? ಏನೇನೋ ಮಾತಾಡ್ತಾ ಇರೋಳು ನೀನು.
ನೋಡು, ನನ್ನ ಕಣ್ಣು ಮುಂದ್ಗಡೆ ನಿಂತ್ಕೊಬೇಡ, ಹೋಯ್ತಾ ಇರಬೇಕು.
ನೋಡು, ನನ್ನ ಮಾತು ಕೇಳು ನೀನು. ನೀನು ಹೋದ್ರೆ ಸರಿ, ಇಲ್ಲ ಅಂದ್ರೆ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ.
ಲೈ.
ರೀ, ಏನ್ರಿ?
ಯಸದಿ, ನಡಿ ನೀನು, ಹೋಗಿ ಮನೆಗೆ ಹೋಗಿ ನೀನು. ಅಯ್ಯೋ ದೇವ್ರಿ, ಇದೇಕಪ್ಪ ಇದೇನು ಹಿಂಗೆ ಅರ್ಥ ಕುಂತವಳಲ್ಲ? ತಡೀಲಿ, ಯಾತಕ್ಕೂ ಪದ್ಮನ್ ಗಂಡ್ಗೊಂದು ಫೋನ್ ಮಾಡ್ಬಿಡದ. ಹಲೋ ಮಗ, ಹಲೋ ಜಯಣ್ಣ, ಹೇಳಣ್ಣ. ಮಗ ಬೈಲಿ ಒಂಚೂರು ಮನೆ ತಕ್ಕೆ. ಯಾಕಣ, ಯಾಕೆ ಗಾಬರಿ ಆಗಿದೆಯಲ್ಲ? ಮಗ ಬೈಲಿ ಒಂಚೂರು ಅರ್ಜೆಂಟ್ ಬಾಪಲ್ಲಿ ಮನೆ ತಕ್ಕೆ, ಒಂಚೂರು ಗಾಬರಿ ಆಗಿವ್ನಿ ಬೈಲಿ. ಅಣ್ಣ ಏನಾಯ್ತು ಹೇಳು. ಮಗ ನಿನ್ ಕಾಲು ಕಟ್ಕೊತೀನಿ ಬಿರ್ನು ಬಾಯ್ಲಿ ನೀನು. ಹಾಂ ಬರ್ತೀನಿ ಬರ್ತೀನಿ ಇರು, ಬರ್ತೀನಿ ಇರೋಣ.
ಯಾರು ಫೋನ್ ಮಾಡಿದ್ದು?
ಅವಣ್ಣ ಜಯಣ್ಣ ಯಾಕೋ ಕಣೆ ಗಾಬ್ರಿನ ಫೋನ್ ಮಾಡ್ತಾ ಕೂತದೆ.
ಯಾಕೆ ಏನು ಸರಿಲ್ಲ ಅಕ್ಕನಿಗೆ? ಅದು ಯಾಕೆ ಸರಿಲ್ಲ ಅಂತಾರಲ್ಲ?
ಏ ತಡು, ಓಡ್ ಬಂದ್ಬಿಡ್ತೀನಿ.
ರೀ, ಏನೇನೋ ಅಂತಾರಲ್ಲ, ನಿಜವಾ? ಅದೇನೋ ಸಂಖ್ಯೆ ನಂಗೆ ಅನ್ಸರ್ಸ್ಕೊಳದೆ ಅಂತ.
ಅದೇನೋ ಗೊತ್ತಿಲ್ಲ ಕಲೆ, ಈ ಹಾಸ್ಪಿಟ್ಲಿಗೆ ಓಸಿ ಸ್ಕ್ಯಾನಿಂಗು ಅದು ಇದು ಅಂತ ಎಲ್ಲ ಸ್ಕ್ಯಾನಿಂಗ್ ಗಿನಿಂಗ್ ಎಲ್ಲ ಮಾಡ್ಸೋರೆ. ಎಲ್ಲ ನಾರ್ಮಲು ನಾರ್ಮಲು, ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದ್ರಂತೆ ಡಾಕ್ಟ್ರು. ಅವ ಅಕ್ಕ ಹೊಟ್ಟೆ ನೋವು ಅನ್ನೋದು, ಆಮೇಲೆ ಒಂದೊಂದೇ ಕುತ್ಕೊಂಡು ಏನೇನೋ ಮಾತಾಡೋದು, ಹಿಂಗೆಲ್ಲ ಆಡ್ತಾ ಕುಂತದೆ. ಅದಕ್ಕೆ ಅದೇನು ಎದುರ್ಕತ ಕಣೆ ಏನೋ ಕಡೆ ಅವಣ್ಣ. ನಾನು ಫೋನ್ ಮಾಡಿದೆ ಪಾಪ ಗಾಬರಿಯಾಗಿ. ಅದಕ್ಕೆ ಓಟ್ ಬರ್ತೀನಿ ಪಾಪ, ಅದು ಯಾಕೆ ನೋಡು ಕರೆದ್ರು ಬರ್ನಿ ಅನ್ಕೊಳಕಿಲ್ವಾ?
ಅದಕ್ಕೆ ನಿಂಗಮ್ಮಂಗೆ ಅಂತಿತ್ತು, ಬತ್ತೀವಿ ಕಣ ಊರಿಗೆ, ಅವನ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು ಅಂತ.
ಹ್ಞೂ ಹಾಗಂತಿತ್ತು. ಅಯ್ಯೋ ನೋಡಲಿ ಪಾಪ, ಯಾವ್ದು ದೈವವ ಯಾವ ದೈವ ಅನ್ಸರ್ಸ್ಕೊಂಡಿದ್ದದ ಕಣೆ.
ಮೈ ಮೇಲೆ ಬಂದ್ರೆ ಗೊತ್ತಾಯ್ತದೆ ಯಾವ್ದಯ್ಯ ಏನು ಅಂತ. ಮೈ ಮೇಲೆ ಬರ್ಬೇಕು ತಾನೇ ಗೊತ್ತಾಗಕ್ಕೆ.
ಅದೇ ನೋಡ್ತೀನಿ ತಾಡು, ಹೋಗ್ಬಿಟ್ಟು ಬರ್ತೀನಿ ತಡಿಗ, ಆಮೇಲೆ ಹೇಳ್ತೀನಿ ನಿನಗೆ.
ಹ್ಞೂ ಸರಿ ಆಯಿತು, ಓಟ್ ಬರೋಗಿ ಬರ ನಾನು.
ಎದ್ಗಿದ್ರ ಕಣೆ ಸುಮ್ಕಿರು ನೀನು, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇಲ್ಲ ನಾನು. ನಾನು ಹೋಯ್ತು ಸುಮ್ಕಿಲ್ಲ, ನೀನು ಯಾಕೆ ತಲೆಗೆಡ್ಸ್ಕೊಂಡು?
ಹ್ಞೂ ಸರಿ ಆಯಿತು, ಓಟ್ ಬರೋಗಿ ಮತ್ತೆ.
ಅಣ್ಣ ಏನು? ಅಯ್ಯೋ ಮಗ, ಯಾಕೋ ಯಸೋದಕ್ಕ ಒಂಥರ ವಿಚಿತ್ರವಾಗಿ ಆಡ್ತಾಳೆ ಕಲ ಮಗ. ಅದೇ ಕಣೆ, ಯಾಕೆ ಚೆನ್ನಾಗೈತಲ್ಲ. ಅಯ್ಯೋ ನಾನು ಯಾಕೋ ಹೊಟ್ಟೆ ನೋವು ಅಂತಿಲ್ಲಲ್ಲ, ತಡೀಲಿ ಹೋಗ್ಬಿಟ್ಟು ಒಂದು ನಾಲ್ಕು ಎಳ್ನೀರ್ನಾರು ತರೋದ ಅನ್ಕ ಹೋದ್ನಾ. ಹೋಗ್ಬಿಟ್ಟು ಬರೋದಕ್ಕೆ ಇಲ್ಲಿ ಕೂತಿದ್ಲು, ಕುಂತ್ಕೊಂಡು ಅವಳೊಟ್ಕ ಅವಳೆ ಮಾತಾಡ್ತಾ ಕೂತಿದ್ಲ. ಇದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು ಅಂತ ನಾನು ಕೇಳಿದ್ನ. ಕೇಳಿದ್ರೆ ನನಗೆ ನಾನು ಯಾಕೆ ಇಲ್ಲಿ ತಂದು ಕುಡ್ಸಿದ್ರಿ ಅಂತ ನಾನು ಕೂಡ ಜಗಳ ಬೀಳ್ತಾ ಕೂತವಳೆ. ಆಮೇಲೆ ಅದೇನೋ ಕಣೆ ಅವಳು ಮಾತಾಡ್ನಂಗೆ ಅನ್ಸ್ಮೇಲೆ ನಾನು ಅವಳನ್ನು ದೂರ ಮಾಡ್ರೆ ನೀನು ಬಿಡೋಕಿಲ್ಲ, ನೀನು ಹೊಂಟೋಗು ಇಲ್ಲಿಂದ, ನೀನು ಸುಮ್ಮನೆ ಬಿಡೋಕಿಲ್ಲ ಅಂತ ಏನೇನೋ ಮಾತಾಡ್ತು ಕಣ್ ಮಗ. ಆಮೇಲೆ ಇನ್ನಗಳಿಗೆ ಮಾಮೂಲಿ ಅವಳೇ ಸಪ್ಕಾದಂಗೆ ಕೂತ್ಕೊಳ್ಳೋದು, ವಿಚಿತ್ರವಾಗಿ ಆಡ್ತಾ ಕುಂತವಳೆ. ಯಾಕೋ ಎದುರ್ಕಾಯ್ತದೆ ಕಣ್ ಮಗ ನನಗೆ. ಏನು ಮಾಡೋದು ಮಗ ಹಿಂಗಾದ್ರೆ? ಹಾಂ ಹಾಸ್ಪಿಟ್ಲಲ್ಲಿ ನೋಡಿದ್ರೆ ಆ ಪಾಟಿ ದುಡ್ಡು ಖರ್ಚು ಮಾಡೀನಿ, ಹೆಚ್ಚು ಕಮ್ಮಿ 50-60 ಲಕ್ಷ, 50-60 ಸಾವಿರ ಖರ್ಚಾಗದೆ. ಹೆಂಗೆ ಮಾಡೋಣ ಹೇಳು ಮತ್ತೆ? ನನಗೆ ತಲೆ ಕೆಟ್ಟೋದಂಗಾಗದೆ. ಎಲ್ಲನೂ ಬೇಕಾದಂಗೆ ಖರ್ಚು ಮಾಡಿ ಎಲ್ಲ ಸ್ಕ್ಯಾನಿಂಗು ಮಾಡ್ತೀನಿ ಕಣ್ಮಗ, ಒಂದಲ್ಲ ಎಲ್ಲ ಸ್ಕ್ಯಾನಿಂಗು ಗಿನಿಂಗು ಎಲ್ಲ ಆಗದೆ, ಎಲ್ಲದರಲ್ಲೂ ನಾರ್ಮಲ್ ನಾರ್ಮಲ್ ಅಂತ ಬಂದದೆ. ಇನ್ನೇನು ಮಾಡೋಣ ಮಗ ನಾನು? ಎತ್ತಾಗೆಂತ ಸಾಯನೇ ಹೇಳು. ಇವಳು ಆಡೋದು ನೋಡಿ ನನಗಂತೂ ಭಾಳ ಎದುರ್ಕೆನೇ ಆಯ್ತದೆ ಕಣ್ಮಗ. ಮನೆಗಿರೋ ಹೊತ್ನಲ್ಲಿ ನನ್ನ ಮ್ಯಾಟ್ಗೆ ಬಿಟ್ರೆ ಏನು ಮಾಡೋದು? ಅಣ್ಣ ಸಿಕ್ಕಿಲ್ಲ ಯಾಕೆ ಹುಷಾರು ಕಣ, ಫೋನ್ ಮಾಡಿ ಹೇಳು, ನಿಂಗಮ್ಮನಿಗೂ ತಾಯಮ್ಮನಿಗೂ ಬರಲಿ, ನಿಮ್ಮ ಭಾವನಿಗೆಲ್ಲ ಫೋನ್ ಮಾಡಿ ಹೇಳೋಣ. ಯಾತಕ್ಕೆ ಯಾತಕ್ಕೆ ಬೇಕು ಸುಮ್ಮನೆ ಫೋನ್ ಮಾಡಿ ಹೇಳೋಣ ನೀನು. ಅಯ್ಯೋ ಮಗ ಇಷ್ಟೊತ್ತಿನಲ್ಲಿ ಮಾಡೋಣ, ಅಲ್ಲಿ ಸಂಜೆ ಆಗದೆ ಈಗ ಬರೋಕ್ಕೆ ಅವ್ರು ಗಾಬರಿ ಹಾಕಿಲ್ವಾ? ಅಣ್ಣ ಸುಮ್ಮನೆ ಫೋನ್ ಮಾಡು ನೀನು. ನೀನು ಒಬ್ಬನೇ ಮನೆ ಕಂಡಾಗ ಏನಾರು ಹೆಚ್ಚು ಕಮ್ಮಿ ಮಾಡ್ರೆ ಏನೋ ಮಾಡಿ. ಅಯ್ಯೋ ನನಗೆ ಅದೇ ಒಂದು ಟೆನ್ಷನ್ ಆಗಿರೋದು ಕಣ್ ಮಗ. ನಮ್ಮ ದೊಡ್ಡಪ್ಪನೂ ಇಲ್ಲ, ಅವರು ಮೈಸೂರು ಹೊಂಟೋಗಾರೆ. ಮತ್ತೆ ಫೋನ್ ಮಾಡೋಣ ನೀನು, ತಲೆಗೆಡ್ಸ್ಕೊಬೇಡ ನೀನು, ಫೋನ್ ಮಾಡಿಗ ನೀನು. ಹ್ಞೂ ಮಾಡ್ತೀನಿ ಮಾಡ್ತೀನಿ, ಹ್ಞೂ ಮಾಡ್ತೀನಿ ಕಣ್ ಮಗ, ಇರ್ ಮಗ, ಇಲ್ಲೇ ಎದುರ್ಕಾಯ್ತದೆ. ಹ್ಞೂ ಸರಿ ಆಯಿತು, ಇರ್ತೀನಿ, ಮಾಡಿಕ ಫೋನ ನೀನು.
ಅಲ್ಲ ಗ್ವಾದ್ಮ ನೆನ್ನೆ ತಾನೇ ನೋಡಿನಿ, ಎರಡು ಮೂರು ಗ್ವಾದ್ಮ ನನವೆ ಇಲ್ಲೇ ಬಿದ್ದಿ ಒದ್ದಾಡ್ತಿದ್ದೋ. ಯಾನನ್ ಸೌಂತಿ ಹಾಕೊಂಡೋದ್ಲು. ಅಯ್ಯೋ ನನ್ ಗಂಡ ಇರ್ತೀರಕ್ಕ ನಾಕು ಇಲ್ದವನ್ನೇ ಕಾಯ್ತಿದಿರಲ್ಲ ಮೀ, ಇಲ್ದವನ್ನೇ ಕಾಯ್ತಿದ್ರಲ್ಲ ಕಾಗೆ ಕಾಯಂಗೆ. ಅಯ್ಯೋ ಲೋಪರ್ ಗುಡ್ಸಟ್ಟಿರಕನ್ ಹೋಗಿ ನಿಮ್ಮ ಅಕ್ಕ ಬೆಂಕಿ ಕಂದಾರು. ಏನು ಒಂದಿದ ಎರಡು ದಿವಸ ಹೊಲ್ತಕ್ ಬರ್ದವ್ರೆ, ನೋಡಕ್ಕಾಕಿಲ್ವಲ್ಲವ.
ಅಲ್ಲ, ಆ ಪಾಟಿ ಮೂರ್ನಾಲ್ಕು ಗರಿ ಬಿದ್ದವೆ, ಯಾರನ್ನ ಎತ್ಕೊ ಮಡಿಕೊಂಡಿದಾರೇನೋ ಅವ್ರ ಎಣ ಸುಡಕ್ಕೆ. ಅವ್ರ ಎಣ ಸುಡಕ್ಕೆ ಯಾರನ್ನ ಗುಡ್ಡೆ ಹಾಕೊಂಡಿರ್ಬೇಕು. ಹುಡ್ಕಕ್ಕಾಕಿಲ್ವಲ್ಲ, ಅರ್ಜೆಂಟ್ ಅವ್ರ ಮನೆಯವ್ರಿಗೆ ಸಿಗಕ್ಕಿಲ್ವಲ್ಲ ಅಂದ್ಬಿಟ್ಟು ಇವರೇ ಜೋಡ್ಸಿರ್ಬೇಕು. ನಿಮ್ಮ ಬೆಂಕಿ ಕಕ್ಕನ್ ಹೋಗು, ನಿಮ್ ಜನ್ಮಕ್ಕೆ ನಾಚಿಕೆ ನಿಮ್ ಜನ್ಮಕ್ಕೆ. ಲಾ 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 ಲಾ. ಯಾವ ಕಂಪ್ನಿ ಅವ ಕಣೆ? ಹಲೋ.
ಅತ್ತೆ ಮಾ ನಾನು.
ಓ ಹೇಳಿ, ಚೆನ್ನಾಗಿದ್ದೀರಾ? ಯಶೋಧಿ ಹೆಂಗಿದ್ದಾಳು?
ಅತ್ತೆ, ನನಗೆ ಭಾಳ ಗಾಬರಿ ಆಗ್ಬಿಟ್ಟದೆ ನನಗೆ ಕಣತೆ. ಒಬ್ಬೊಬ್ಳೆ ಏನೇನೋ ಹೊಸಿ ಮಾತಾಡ್ಕೊಳಕಿಲ್ಲ ಕಣತೆ.
ಏನ? ಯಾಕೆ, ಏನಾಯ್ತು?
ನನಗಂತೂ ಬೇಕಾದಷ್ಟು ಬೇಜಾರಾಗ್ಬಿಟ್ಟದೆ ಕಣತೆ. ಆಯ್ಕಿಲ್ಲ ನನಗೆ ನಿಜಕ್ಕೂ. ಒಬ್ಬೊಬ್ಳೆ ಒಬ್ಬೊಬ್ಳೆ ಏನೇನೋ ಮಾತಾಡ್ಕೊತಾಳೆ ಕಣತೆ. ಅವಳೇ ಬಂದು ಮಧ್ಯೆ ಮನೆ ಕೂತ್ಕೊಳ್ಳೋದು, ತಿರ್ಗಾ ನೀನೇ ತಂದು ಕುಣ್ಸಿದೆ ಅನ್ಕೊಂಡು ನಾನು ಕುಡ್ ಜಾಗಕ್ಕೆ ಬರೋದು, ಹೆಂಗೆ ಹೆಂಗೋ ಆಡ್ತಾ ಕುಂತವಳೆ ಕಣತೆ. ನನಗೆ ಬೇರೆ ಗಾಬರಿ ಆದಂಗೆ ಆಗದೆ.
ನೋಡು ಬಾಯಲ್ಲಿ ಮುನ್ನಾಕ ಯಾಕಪ್ಪ ಹಂಗಾಡಳು? ತೊಡಗಲಿ ಯಾಕವ ಹಂಗ ಹೊಟ್ಟೆ ಉರ್ಸಲ್ ನಮ್ನ? ಅಯ್ಯೋ ಕಾಣೆ, ಅದೇನೋ ಕಾಣೆ ಕಣಪ್ಪ ತಗೆ. ಏನಂದಳು?
ಅಯ್ಯೋ, ಏನೇನು ವಿಚಿತ್ರ, ನನಗೆ ಆಯ್ಕಿಲ್ಲ ಕಣ ನನಗೆ ಕೇಳಕ್ಕೆ ನಿಜಕ್ಕೂ. ನನಗೆ ಭಾಳ ಬೇಜಾರಾಗ್ಬಿಟ್ಟದ ನನಗೆ. ಹೆಂಗೆ ಹೆಂಗೋ ಆಡ್ತಾಳೆ ಕಣತೆ. ನಿಮ್ದು ಅಮ್ಮ ಬಿರ್ನು ಬಂದ್ರತೆ.
ಸರಿ ಆಯ್ತು, ಬರ್ತೀನಿ. ಮಾದೇವನ್ ಫೋನ್ ಮಾಡ್ಬಿಟ್ಟು ಅದು ಎಲ್ಲಿದ್ದಾರೆ ಕೇಳಪ್ಪ ಒಂಚೂರ. ಕೇಳಿ ಕೇಳ್ಬಿಟ್ಟು ಹಿಂಗೆ ಈ ತರ್ಕಿ ತರ ಹಿಂಗೆ ಆಗದೆ ಒಂಚೂರು ಬಿಟ್ಕೊಡಪ್ಪ ಅಂತ ಅನ್ನಪ್ಪ. ಬರ್ತೀವಿ ನಾವು. ಏನ್ ಗಾಬರಿ ಆಗದ್ ಬಿಡಿ. ಈಗ ಎಟ್ಟೊತ್ತಾಗಿದ್ದದ ಕಣ ಟೈಮ್ ಎಟ್ಟು?
ಆಗದ ಆಲೇ ಒಂದು 5:30 ಕತೆ.
ಸರಿ ಬರ್ತೀವಿ. ಅವ್ನು ಡ್ಯೂಟಿನ ಬಂದಿದ್ದಾನ ಕಣೆ, ಏನೋ ಕಣೆ. ಒಂಚೂರು ಫೋನ್ ಮಾಡ್ಬೇಕಾಗಿತ್ತಲ್ಲ ಅವ್ನಿಗೆ.
ಹ್ಞೂ, ಮಾಡಿ ಹೇಳ್ತೀನಿ, ನೀವು ಬನ್ನೀಗ ನೀವು.
ಹ್ಞೂ ಸರಿ ಸರಿ ಆಯ್ತು, ಬರ್ತೀನಿ ಬಿಡಿ.
ಸುಮ್ಕಿರಣ, ಏನೂ ಆಯ್ಕಿಲ್ಲ. ಯಾಕೆ ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ಹಾಂ, ಹ್ಞೂ, ನನಗೆ ಬೇರೆ ಎದುರು ಕಾಯ್ತಾ ಕೂತದೆ ಕಣ್ ಮಗ. ಏನು ಮಗ ಹಿಂಗೆ ಆಡ್ತಾ ಕೂತಾಳಲ್ಲ, ನನಗೆ ಯಾರು ದಿಕ್ಕು ಮಗ ನನಗೆ? ಈ ಎಲ್ಲ ಕರ್ಮ ಕಳ್ಕೊಂಡು ಹೆಂಗೋ ಚೆನ್ನಾಗಿವಿ ನಾವು ಗಂಡ ಇರ್ತೀನೋ ಟೈಮಲ್ಲಿ ಹಿಂಗೆ ಆಯ್ತಾ ಕೂತದಲ್ಲ ಜಯಣ್ಣ. ಏನು ಮಾಡನ್ ಜಯಣ್ಣ, ನನಗೆ ಆಚಾರ ಹಿಂಗೆ ಆಗದಲ್ಲ ಅಣ್ಣ. ತಲೆ ಕೆಡ್ಸ್ಕೊಬೇಡ, ಸುಮ್ಕಿರ್, ಧೈರ್ಯವಾಗಿರೋಣ ನೀನು. ಅಪ್ಪ ದಮ್ಮಯ್ಯ, ನೀನು ಅವ್ರು ಬರೋ ಗಂಟ ಎಲ್ಲೂ ಹೋಗ್ಬೇಡ, ಇಲ್ಲೇರು. ಹ್ಞೂ, ಇರ್ತೀನಿ ಸುಮ್ಕಿರಣ, ಇರ್ತೀನಿ ಸುಮ್ಕಿರು, ಧೈರ್ಯ ತಕೋ, ಏನು ಎದುರ್ಕೊಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.